Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನೋಡಿ, ಇದು ಶನಿವಾರದ್ದು ವಿಡಿಯೋ ಮಾಡ್ತಾಯಿದ್ದೀನಿ. ಶನಿವಾರ ಏನಪ್ಪ ಮಾಡಿದೆ ಅಂದರೆ ಚಪಾತಿ ಮಾಡಿ ಎಲೆಕೋಸಿತ್ತು, ಅದು ಎಲೆಕೋಸಿನ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಾವಾಗಲೂ ಈ ಬೇಸಿಗೆಯಲ್ಲಿ ಮಸಾಲೆ ಪೌಡ್ರುಗಳೆಲ್ಲ ಹಾಕಿ ಮಾಡಿದ್ರೆ ಸ್ವಲ್ಪ ನೀರು ನೀರು ಅನ್ಸುತ್ತಲ್ಲ, ಹಾಗಾಗಿ ಬರೀ ಇವತ್ತೊಂದು ಕ್ಯಾಬೇಜ್ ಪಲ್ಯ ಮಾತ್ರ ಮಾಡೋಣ. ಆದಷ್ಟು ಕಾಂಬಿನೇಷನ್ ಚೆನ್ನಾಗಿರಲ್ಲ, ಬಟ್ ಆದರೆ ಏನೂ ಮಾಡೋಕ್ಕಾಗಲ್ಲ, ತುಂಬ ಸ್ಪೈಸಿ ಎಲ್ಲ ತಿನ್ನೋಕ್ಕಾಗಲ್ವಲ್ಲ ಈಗ ಮಸಾಲೆ ಐಟಮು. ಹಾಗಾಗಿ ಸಿಂಪಲಾಗಿ ಕ್ಯಾಬೇಜ್ ಪಲ್ಯ ಮಾಡ್ತೀನಣ್ಣ ಅಂತೇಳಿ ಚಪಾತಿ ಮತ್ತು ಕ್ಯಾಬೇಜ್ ಪಲ್ಯ ಮಾಡ್ತಾಯಿದ್ದೀನಿ. ಮತ್ತು ಶನಿವಾರ ಆದ್ದರಿಂದ ಇವತ್ತು ಸ್ನಾನ ಪೂಜೆ ಎಲ್ಲ ಬೇಗ ಆಯಿತು. ಮತ್ತು ನಮ್ಮದು ಸ್ವಲ್ಪ ಮಿಕ್ಸಿ ಜಾರ್ ಪ್ರಾಬ್ಲಮ್ ಇತ್ತು, ಹಾಗಾಗಿ ಸ್ವಲ್ಪ ರಿಪೇರಿ ಮಾಡಿಸ್ಕೊಂಬರೋಣ, ಹಾಗೆ ದೇವಸ್ಥಾನಕ್ಕೆ ಹೋದಂಗೆ ಆಗುತ್ತೆ ಅಂತೇಳಿ ಹೋದು. ತುಂಬ ರಶ್ ಇತ್ತು. ಅವ್ರೇನು ಹೇಳಿದ್ರು ಅಂದರೆ, ಅಣ್ಣ 10 ನಿಮಿಷ ಇಟ್ಟೋಗಿ ನಿಮ್ದೆಲ್ಲ ಹೊರಗಡೆ ಇದ್ದರೆ ಕೆಲಸ ಮುಗಿಸ್ಕೊಂಬನ್ನಿ, ಅಷ್ಟು ರೆಡಿ ಮಾಡಿ ಇಟ್ಟಿರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾವು ಅಲ್ಲಿ ಕೊಟ್ಟು ಶನಿವಾರ ಆದ್ದರಿಂದ ಸ್ವಾಮಿ ದೇವಸ್ಥಾನಕ್ಕೆ ಬಂದೆ. ನಾನು ಪ್ರತಿ ಶನಿವಾರ, ನೀವು ನನ್ನ ವೀಡಿಯೋ ನೋಡೋರಿಗೆಲ್ಲರಿಗೂ ಗೊತ್ತಿರುತ್ತೆ, ನಾನು ಪ್ರತಿ ಶನಿವಾರ ಶನಿಮಾತ್ಮನ ದೇವಸ್ಥಾನಕ್ಕೆ ಬಂದೇ ಬರ್ತೀನಿ. ಏನೋ ಇಲ್ಲಿ ಗೊತ್ತಿಲ್ಲ, ಇಲ್ಲಿ ಸ್ವಾಮಿ ದೇವಸ್ಥಾನಕ್ಕೆ ಬಂದರೆ ನಂಗೆ ತುಂಬ ಸಮಾಧಾನ ನೆಮ್ಮದಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನಮಗೇನೇ ಕಷ್ಟ ಇದ್ರೂ ಏನೇ ಇದ್ರೂ ಮತ್ತೊಬ್ಬರ ಹತ್ರ ಹೇಳ್ಕೊಳ್ಳೋ ಬದಲು ಆ ದೇವಸ್ಥಾನಕ್ಕೆ ಬಂದು ದೇವ್ರ ಹತ್ರ ಹೇಳ್ಕೊಂಡ್ರೆ ಪರಿಹಾರ ಸಿಗುತ್ತೋ ಇಲ್ಲವೋ ಗೊತ್ತಿಲ್ಲ, ಮನ್ಸಿಗೆ ಮಾತ್ರ ಏನೋ ನೆಮ್ಮದಿ ಸಿಗುತ್ತೆ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ನನಗದು ನಿಜವಾಗ್ಲೂ ನಂಗೆ ತುಂಬ ನಂಬಿಕೆ ಇದೆ ಇಲ್ಲಂತೂ. ಹಾಗಾಗಿ ನಾನು ವಾರ ವಾರ ಶನಿವಾರ ತಪ್ಪಿಸ್ದೆ ಬರ್ತೀನಿ. ಯಾವಾಗಲಾದರೂ ಒಂದು ವೀಕ್ ಮಿಸ್ ಆದರೆ ಕೆಲವು ಸಲ ಒಂದು 2-3 ವಾರ ಮಿಸ್ ಆಗೇ ಆಗುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಬಂದರೆ ಕಂಟಿನ್ಯೂಸಾಗಿ ಶನಿವಾರ ಬರ್ತೀನಿ. ಮತ್ತು ಹೋಗಿ ಕೈಕಾಲೆಲ್ಲ ತೊಳ್ಕೊಂಡು ಎಳ್ಬತ್ತಿ ಹಚ್ಚೋಣ ಅಂತೇಳಿ ಎಳ್ಬತ್ತಿ ತೊಗೊತಾ ಇದ್ದೀನಿ. ಎಳ್ಬತ್ತಿ ಮನೆಯಿಂದಲೇ ರೆಡಿ ಮಾಡ್ಕೊಂಡು ಹೋಗಬೇಕಿತ್ತು, ಇವತ್ತಾಗಲಿಲ್ಲ, ಹಾಗಾಗಿ ಹೊರಗಡೆ ಅಲ್ಲೇ ತೊಗೊಳ್ಳೋಣ ಅಂತ ತೊಗೊತಾ ಇದ್ದೀನಿ. ತೊಗೊಂಡು ನಾವು ಯಾವಾಗಲೂ ಅಷ್ಟೇ ಎಳ್ಬತ್ತಿ ಹಚ್ಚಬೇಕಾದ್ರೆ ಗ್ರಹಗಳ ಹೆಸರು ಹೇಳಬೇಕು. ನಮ್ಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿವರ್ಷ ರಾಹುವೇ ಕೇತುವೇ ನಮಃ ಅಂತೇಳಿ ನಮಗೆ ದೃಷ್ಟಿಯೆಲ್ಲ ತೆಗೆದು ಬೇಡ್ಕೊಂಡು, ಗ್ರಹಗಳಿಗೆಲ್ಲ ಬೇಡ್ಕೊಂಡು ನಾವು ಎಳ್ಬತ್ತಿ ದೀಪ ಹಚ್ಚೋದ್ರಿಂದ ನಮ್ಮ ಗ್ರಹಗಳಲ್ಲಿ ಏನಾದ್ರು ವ್ಯತ್ಯಾಸ ಇದ್ದರೆ ಸ್ವಲ್ಪ ಶಾಂತಿ ಆಗುತ್ತೆ ಅಂತೇಳಿ ಈ ಥರ ಹಚ್ಚಿದ್ರೆ ತುಂಬ ಒಳ್ಳೆಯದು. ನಾವು ಸ್ವಾಮಿ ದೇವಸ್ಥಾನದ ಒಳಗಡೆ ಎಲ್ಲ ಹೋಗಿ ನಮಸ್ಕಾರ ಮಾಡಿಕೊಂಡು ಮತ್ತೆ ಮಿಕ್ಸಿ ಅಂಗಡಿಗೆ ಹೋದ್ವು. ಅಲ್ಲಿ ನೋಡಿ ತುಂಬ ರಶ್ ಇರೋದ್ರಿಂದ ಇನ್ನೊಂದು ಅರ್ಧ ಗಂಟೆನೇ ವೆಯ್ಟ್ ಮಾಡಿಸ್ರು ಅಂತ ಹೇಳ್ಬೋದು. ಅಲ್ಲಿಂದ ಮುಗಿಸ್ಕೊಂಡು ಬರ್ತಾ ಬರ್ತಾ ಮಶ್ರೂಮ್ ತೊಗೊಂಬಂದು ಗ್ರೇವಿ ಮಾಡೋಕೆ ಚಪಾತಿ ಸ್ವಲ್ಪ ಮಿಕ್ಕಿತ್ತು, ಹಾಗಾಗಿ ಸಿಂಪಲಾಗಿ ಗ್ರೇವಿ ಮಾಡೋಣ, ತುಂಬ ಸಿಂಪಲಾಗಿ ಮಾಡ್ಬೋದು ನೋಡಿ. ಮಿಕ್ಸಿ ಜಾರ್ಗೆ ಜೀರಿಗೆ, ಮೆಣಸು, ಪುದೀನ ಸೊಪ್ಪು ಮತ್ತು ಒಂದು ದಪ್ಪ ಈರುಳ್ಳಿ, ಒಂದು ಇದು ಸಣ್ಣದಾದ 2 ಹಾಕಬೇಕು, ದಪ್ಪದಾರ ಒಂದೇ ಈರುಳ್ಳಿ ಹಾಕಿ ನಾನು ದಪ್ಪದಿತ್ತು, ಹಾಗಾಗಿ ಇಷ್ಟು ಪೇಸ್ಟ್ ಮಾಡ್ಕೋಬೇಕು. ಏನಿಲ್ಲ, ಜೀರಿಗೆ, ಮೆಣಸು, ಪುದೀನ ಮತ್ತು ಈರುಳ್ಳಿ ಇದ್ದರೆ ಸೋಂಪು ಕಾಳು ಹಾಕೋಬೋದು, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಚಪಾತಿಗೆ. ಆಮೇಲೆ ಒಂದು ಪಾತ್ರೆ ಇಟ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಅದಕ್ಕೆ ಈರುಳ್ಳಿ ಹಾಕ್ಬೇಕು. ನೆಕ್ಸ್ಟ್ ಎಣ್ಣೆ ಕಾದ್ಮೇಲೆ ಅದನ್ನು ಅಷ್ಟೇ ಒಂದು ಮೀಡಿಯಮ್ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದು ಸಣ್ಣಗೆ ಈರುಳ್ಳಿ ಹಾಕ್ತಾಯಿದ್ದಾರೆ. ಅದನ್ನ ಯಜಮಾನ್ರು ನಾನೇ ಮಾಡ್ತೀನಿ ಅಂತ ಹೇಳಿದ್ರು. ಎಲ್ಲ ರೆಡಿ ಮಾಡಿಕೊಟ್ರೆ ಸಂಜೆ ಟೈಮ್ ಒಂದೊಂದು ಐಟಮ್ ಅವರು ಕೂಡ ಮಾಡ್ತಾರೆ. ತುಂಬ ಇಂಟ್ರೆಸ್ಟ್ ಇದೆ ಅವ್ರ ಕುಕ್ಕಿಂಗಲ್ಲೆಲ್ಲ, ಹಾಗಾಗಿ ಅವರೆಲ್ಲ ನೋಡ್ಕೊಂಡಿರ್ತಾರಲ್ಲ, ಒಂದ್ಸಲ ಎಲ್ಲ ರೆಡಿ ಮಾಡಿ ಕೊಟ್ಟು ಬರು ಅಂದರೆ ಅವರೇ ಮಾಡ್ತಾರೆ. ಇದೇನಪ್ಪ ಅಂದರೆ ಮಶ್ರೂಮಲ್ಲಿ ತುಂಬ ಒಳ್ಳೆಯ ಅಂಶ ಇದೆ ಅಂತಲೇ ಹೇಳ್ಬೋದು. ಇದು ನೋಡಿ 2 ಪ್ಯಾಕೆಟ್ ಮಶ್ರೂಮ್ ತಂದಿದ್ದು.
ಫುಲ್ ಹಾಕ್ತಾಯಿದ್ದೀವಿ. ಆವಾಗಂದರೆ ಮಳೆಗಾಲದಲ್ಲಿ ಹುತ್ತುಗಳ ಹತ್ರ ಹೊಲ ಗದ್ದೆಗಳೆಲ್ಲ ಬೆಳೀತಿತ್ತು. ಆದರೆ ಇವಾಗ ಏನು ಮಾಡ್ತಾಯಿದ್ದಾರೆ ಅಂದರೆ ಅಲ್ಲೂ ಬೆಳೆಯುತ್ತೆ. ಮತ್ತು ಸ್ವಲ್ಪ ತಂತ್ರಜ್ಞಾನ ಎಲ್ಲ ಉಪಯೋಗಿಸಿ ಕೃತಕವಾಗಿ ಕೂಡ ಬೆಳೀತಾರೆ. ಅದು ಕೃತಕವಾಗಾದ್ರು ಬೆಳೀಲಿ, ಇಲ್ಲಾಂದರೆ ಅದಾಗಿದ್ದು ಪ್ರಾಕೃತಿಕವಾಗಿ ಹೇಗಾದರೂ ಬೆಳೆದ್ರು ಮಶ್ರೂಮ್ ಮಶ್ರೂಮೇನೆ, ಅಂದರೆ ಅಣಬೆ ಅಣಬೆನೇ. ಅದರಲ್ಲಿ ತುಂಬ ಒಳ್ಳೆಯ ಅಂಶಗಳಿದೆ ಅಂತಲೇ ಹೇಳ್ಬೋದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದೆ. ಇದರಿಂದ ನಮಗೆ ಪ್ರೋಟೀನ್ ಸಿಗುತ್ತೆ, ವಿಟಮಿನ್ಸು ಆಗಾರ ಇದೆ ಅಂತಲೇ ಹೇಳ್ಬೋದು. ಮತ್ತು ಅಮಿನೋ ಆ್ಯಸಿಡು, ಮತ್ತು ಐರನ್ ಕಂಟೆಂಟು, ಮತ್ತು ಆ್ಯಂಟಿ ಆಕ್ಸಿಡೆಂಟು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ಪ್ರೋಟೀನ್ ಕೂಡ ತುಂಬ ಜಾಸ್ತಿ ಇರುತ್ತೆ. ಇದರಲ್ಲಿ ವಿಟಮಿನ್ ಡಿ ಕೂಡ ಸಿಕ್ಕಾಪಟ್ಟೆ ಇರುತ್ತೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಇದು ಬಿಸಿಲಲ್ಲಿ ಎಲ್ಲ ಸೂರ್ಯನ ಕಿರಣ ಎಲ್ಲ ಹೀರ್ಕೊಂಡಿರೋದ್ರಿಂದ ವಿಟಮಿನ್ ಡಿ ಇರುತ್ತೆ. ಹಾಗಾಗಿ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ. ಇದು ಸೇವನೆಯಿಂದ ನಮಗೆ ಹೆಚ್ಚು ಪ್ರೋಟೀನ್ ಎಲ್ಲ ಸಿಗುತ್ತೆ. ಮತ್ತು ಯಾವುದೇ ಕಾಯಿಲೆಗಳಿಂದ ನಾವು ಬಳಲೋದನ್ನ ಇದು ತಡೆಗಟ್ಟುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ವೀಕ್ಲಿ ಒನ್ಸ್ ಇಲ್ಲ ಟ್ವೈಸ್ ನಾವು ತಿಂದರೆ ತುಂಬ ಒಳ್ಳೆಯದು. ಇದು ಮಶ್ರೂಮ್ ಹಾಕಿ ಹುರಿದ್ಮೇಲೆ ಇದಕ್ಕೆ ನಾನು ಅರಿಶಿನ ಪುಡಿ ಮತ್ತು ಅಚ್ಕಾರದ ಪುಡಿ, ಧನಿಯಾ ಪುಡಿ ಹಾಕಿ ಅದನ್ನು ಕೂಡ ನೀರಿನ ಅಂಶ ಎಲ್ಲ ಹೀರ್ಕೊಳ್ಳೋವರೆಗೂ ಫ್ರೈ ಮಾಡ್ತಾಯಿದ್ದೀನಿ. ಆ ನೀರೆಲ್ಲ ಡ್ರೈ ಆದಮೇಲೆ ಅದಕ್ಕೆ ಟೊಮೆಟೊ ಹಾಕ್ತಿದ್ದೀನಿ. ಟೊಮೆಟೊ ಹಾಕಿದ್ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ರೆ ಅದು ಬೇಗ ಫ್ರೈ ಆಗುತ್ತಲ್ವ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಜಾಸ್ತಿ ತಿರುಗಿಸ್ಬಾರ್ದು, ಯಾಕಂದರೆ ತುಂಬ ಸಾಫ್ಟ್ ಇರುತ್ತಲ್ವ, ಜಾಸ್ತಿ ತಿರುಗಿಸ್ತಾ ತಿರುಗಿಸ್ತಾ ಪುಡಿ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಮಾತ್ರ ತಿರುಗಿಸ್ಬೇಕು. ಇನ್ನೊಂದು ಏನಪ್ಪ ಟಿಪ್ಸ್ ನಿಮಗೆ ಇದರಲ್ಲಿ ಅಂತ ಏನಾದರೂ ಒಂದು ನಾವೇನು ಮಾಡಬೇಕು ಅಂದರೆ ಮಶ್ರೂಮ್ನ ಬೆಚ್ಚಗಿರೋ ನೀರಲ್ಲಿ ತೊಳಿಬೇಕು. ಯಾವಾಗಲೂ ಅಷ್ಟೇ ಸ್ಟಾರ್ಟಿಂಗೆ ನಾವು ಬೆಚ್ಚಗಿರೋ ನೀರಲ್ಲಿ ಒಂದ್ಸಲಿ ತೊಳೆದು ಆಮೇಲೆ ಮಾಮೂಲಿ ನೀರಲ್ಲಿ ಒಂದ್ಸಲ ತೊಳಿಬೇಕು, ಆವಾಗ ಕ್ಲೀನ್ ಆಗುತ್ತೆ. ಆಮೇಲೆ ಇದಕ್ಕೆ ರುಬ್ಬಿಟ್ಕೊಂಡಿದ್ದು ನೋಡಿ, ಜೀರಿಗೆ, ಮೆಣಸು ಮತ್ತು ಪುದೀನ ಸೊಪ್ಪು, ಈರುಳ್ಳಿ ಇಷ್ಟು ಹಾಕಿ ರುಬ್ಬಿಟ್ಕೊಂಡಿದ್ವಲ್ಲ, ಈ ಪೇಸ್ಟ್ ಹಾಕಬೇಕು. ಇದನ್ನು ಹಾಕಿ ನೋಡಿ, ನಾನು ಮೊದಲು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ, ಅದು ಹೇಳೋದು ಮರ್ತೋಯ್ತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಬೇಕು. ಲಾಸ್ಟಲ್ಲಿ ಗರಂ ಮಸಾಲ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ನಿಮಗೆ ಹೇಗೆ ಬೇಕು ಹಾಗೆ. ಈಗ ಚಪಾತಿ ಗ್ರೇವಿ ಅನ್ನಕ್ಕೆಲ್ಲ ಸ್ವಲ್ಪ ಬೇಕು ಅಂದರೆ ಸ್ವಲ್ಪ ಗ್ರೇವಿ ಜಾಸ್ತಿ ಮಾಡ್ಕೊಳ್ಳಿ, ಇಲ್ಲ ಜಸ್ಟ್ ನೆಂಚ್ಕೊಳ್ಳಿಕ್ಕೆ ಅಂದರೆ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರೋದು ಚಪಾತಿಗೆ ಮಾತ್ರ ಸೂಪರಾಗಿತ್ತು ಅಂತಲೇ ಹೇಳ್ಬೋದು ಟೇಸ್ಟು. ನೀವು ಒಂದ್ಸಲಿ ಟ್ರೈ ಮಾಡಿ, ನಂಗಂತೂ ತುಂಬ ಇಷ್ಟ ಆಯಿತು. ಅನ್ನಕ್ಕೂ ಕೂಡ ಟ್ರೈ ಮಾಡ್ದು, ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿತ್ತು. ನಮ್ಮನೇಲೆಲ್ಲರೂ ತುಂಬ ಇಷ್ಟಪಟ್ಟು ತಿಂದರು. ಅದರಲ್ಲೂ ನನ್ನ ಮಗನಿಗೆ ಮಶ್ರೂಮು, ಪನ್ನೀರ್ ಇದೆಲ್ಲ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅದರಲ್ಲೂ ಮಶ್ರೂಮ್ ಅಂತೂ ತುಂಬ ಇಷ್ಟಪಡ್ತಾನೆ. ಆವಾಗವಾಗ ಏನಾದ್ರು ಕೇಳ್ತಾ ಇರ್ತಾನೆ, ಆವಾಗವಾಗ ಏನಾದ್ರು ಮಾಡ್ಕೊಡ್ತಾನೆ ಇರಬೇಕು ಅವನಿಗೆ. ಒಂಥರ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೀವು ನಿಮ್ಮ ಮನೇಲಿ ಒಂದ್ಸಲ ಈ ಥರ ಗ್ರೇವಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವೀಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಮತ್ತು ಶೇರು ಲೈಕ್ ಎಲ್ಲ ಕೊಡಿ ಅಂತ ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you, bye friends.